ಆದಷ್ಟು ನೀವು ಡೌನಿಂಗ್, ಈಗ ಸುಮ್ಮನೆ ಶೋಲ್ಡರಲ್ಲಿ ಪ್ರಾಬ್ಲಮ್ ಇದೆ ಅಂತ ಮಾತ್ರ ಹೇಳ್ತೀರಾ. ಶೋಲ್ಡರ್ ಪ್ರಾಬ್ಲಮ್ ಒಂದು ಕಡೆ ಆದರೆ ಈ ಸ್ಲೀವ್ ಡೌನಿಂಗು ಆ ಶೋಲ್ಡರಿಗೆ ತಕ್ಕಂಗೆ ಸ್ಲೀವ್ ಡೌನಿಂಗ್ ಇಲ್ಲ ಅಂದರೂ ಕೂಡ ನಿಮಗೆ ಹಾರ್ಮೋನ್ ಲೂಸಿಂಗು ಅಥವಾ ಶೋಲ್ಡರ್ ಡ್ರಾಪ್ ಎರಡೂ ಕೂಡ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ಅದು ನಮಗೆ ಹಾರ್ಮೋನ್ ಲೂಸಿಂಗ್ ಆಗಬಾರ್ದು ಅಂದರೆ ಡೌನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ಏನಿದೆ ಅಂತ ನೋಡೋದಾದರೆ 2ರಿಂದ 25ರವರೆಗೂ ನಿಮಗೆ ಸ್ಲೀವ್ ಡೌನಿಂಗ್ ಮೆಜರ್ಮೆಂಟ್ ಚಾರ್ಟ್ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನಾನು ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಕೆಲವೊಂದಷ್ಟು ಜನಕ್ಕೆ ತುಂಬಾ ಶೋಲ್ಡರ್ ಡೌನಿಂಗು ಅಥವಾ ಹಾರ್ಮೋನ್ ಲೂಸಿಂಗು ತುಂಬಾ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ನೀವು ಆ ಕರೆಕ್ಟ್ ಸೈಜ್ಗೆ ಕರೆಕ್ಟಾಗಿ ನೀವು ಡೌನ್ ತೊಗೊಂಡಿಲ್ಲ ಅಂತಂದರೆ ಖಂಡಿತ ಹಾರ್ಮೋಲ್ ರಿಂಕಲ್ಸ್ ಅಂತೂ ಬಂದೇ ಬರುತ್ತೆ. ಅದೆಲ್ಲ ಅವಾಯ್ಡ್ ಆಗಬೇಕು ಅಂತಂದರೆ ನಾನು ಏನು ಮೆಜರ್ಮೆಂಟ್ ಚಾರ್ಟ್ ಹೇಳ್ತಾ ಇದ್ದೀನಿ ಅದನ್ನು ಆದಷ್ಟು ನೀವು ಇದನ್ನು ಈ ಚಾರ್ಟ್ನೇ ನೋಡಿಕೊಂಡು ನೀವು ಕಟ್ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ನಿಮಗೆಲ್ಲರಿಗೂ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ತೋಳಿನ ಉದ್ದ 2 ಇಂಚ್ ತೋಳಿನ ಉದ್ದ, ಇದು ತೋಳಿನ ಡೌನ್, ಇದು ತೋಳಿನ ವಿವರಣೆ. ನಮಗೆ ಮೇಗಾ ಸ್ಲೀವ್ ಅಥವಾ ಕ್ಯಾಪ್ ಸ್ಲೀವ್ ಏನಂತೀವಿ, ಅದು ಎಲ್ಲಿಂದ ಎಲ್ಲಿವರೆಗೂ, ಎಷ್ಟು ಸೈಜಿಂದ ಎಷ್ಟು ಸೈಜ್ವರೆಗೂ ನಾವು ಮೇಗಾ ಸ್ಲೀವ್ ಅಥವಾ ಕ್ಯಾಪ್ ಸ್ಲೀವ್ ಅಂತ ನಾವು ಕರಿತೀವಿ ಅಂತ ನೋಡೋದಾದರೆ, ಒಂದು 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 ಸ್ಲೀವ್ ಫಾರ್ಮುಲಾನ ಬೇಕಿದ್ದರೆ ನೀವು ನೋಡಿ ಕರೆಕ್ಟಾಗಿ. ಮೆಗಾ ಸ್ಲೀವ್ ಅನ್ನೋದು 2 ಇಂಚಿಂದ 6 ಇಂಚ್ವರೆಗೂ ನಮಗೆ ಮೆಗಾ ಸ್ಲೀವ್ ಅಥವಾ ಕ್ಯಾಪ್ ಸ್ಲೀವ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ನೋಡಿ, ಈಗ 2 ಇಂಚು ತೋಳಿನ ಉದ್ದ ಇದೆ. 2 ಇಂಚು ಹಾಫ್ ಸ್ಲೀವ್, 2 ಇಂಚಿಂದ 6 ಇಂಚುವರೆಗೂ ನಾವು ಕ್ಯಾಪ್ ಸ್ಲೀವ್ ಅಥವಾ ಮೆಗಾ ಸ್ಲೀವ್ನ ಸ್ಟಿಚ್ ಮಾಡ್ಬೋದು, ಕಟಿಂಗ್ ಮಾಡ್ಬೋದು. ಅದು ಇದಕ್ಕೆ ಎಷ್ಟೆಷ್ಟು ಇಂಚು ಡೌನ್ ತೊಗೋಬೇಕು ಅಂತ ನೋಡೋದಾದರೆ, 2 ಇಂಚು ಸ್ಲೀವ್ ತೊಗೊಂಡಿದ್ದೀರಾ, ತುಂಬಾ ಚಿಕ್ಕದಾಗಿ ಕ್ಯಾಪ್ ಸ್ಲೀವ್ ತೊಗೊಂಡಿದ್ದೀರಾ ಅಂತ ಅಂದರೆ ನೀವು ಇದಕ್ಕೆ 1 ಇಂಚು ತೊಗೋಬೇಕಾಗತ್ತೆ. 1 ಇಂಚು ತೊಗೊಂಡು ನಂತರ 2ರಿಂದ 3 ಇಂಚು, ಇನ್ನೂ 1 ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಅಂತ ಅಂದಾಗ ನಾವು ಇದಕ್ಕೆ 1.5 ಇಂಚು ಡೌನಿಂಗ್ನ ತೊಗೋಬೇಕಾಗತ್ತೆ. 1 ಇಂಚು ನೋಡಿ, ಇದು ಬರಿತಾ ಇದ್ದೀನಿ. ಇದನ್ನೆಲ್ಲ ನೀವು ಈ ರೆಕಾರ್ಡ್ನೆಲ್ಲ ನೀಟಾಗಿ ನೀವು ನಿಮ್ಮ ಡೈರಿಯಲ್ಲಿ ಬರೆದಿಟ್ಕೊಂಡ್ರೆ ಅಂದರೆ ನಿಮ್ಗೆ ಆಲ್ರೆಡಿ ನಾನು ಒಂದಷ್ಟು ಅನ್ನೋದೇನೋ ಎಲ್ಲ ಸೈಜಿಂದು ಮೆಜರ್ಮೆಂಟ್ ಚಾರ್ಟು, ಎಲ್ಲ ಥರ ಬ್ಲೌಸಿಂದು ಮೆಜರ್ಮೆಂಟ್ ಚಾರ್ಟ್ನ ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ ನೀವು ಆದಷ್ಟು ಎಲ್ಲ ವಿಡಿಯೋಗಳನ್ನು ನೋಡಿ. ಹಾಗೆಯೇ ಅದನ್ನೆಲ್ಲ ನಿಮ್ಮ ನೋಟ್ಸಲ್ಲಿ ನೀವು ಡೈಲಿ ಅದನ್ನು ನೋಡಿಕೊಂಡು ಬರ್ಕೊಳ್ಳಿ. ಬರ್ಕೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಗ್ಯಾಪ್ ಆದರೂ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ.
ನೋಡಿ, ನಂತರ 4 ಇಂಚಿಗೆ ಎಷ್ಟು ಡೌನ್ ತೊಗೋಬೋದು ಅಂತ ನೋಡೋದಾದರೆ 4 ಇಂಚಿಗೆ ನಾವು 2 ಇಂಚು ಡೌನ್ ತೊಗೋಬೋದು. 4 ಇಂಚು ಸ್ಲೀವ್ ಉದ್ದ ಇತ್ತು ಅಂದರೆ 2 ಇಂಚನ್ನ ನಾವು ಡೌನ್ನ ತೊಗೋಬೋದಾಗತ್ತೆ. ನಂತರ 5 ಇಂಚು ಉದ್ದ ಬಂತು ಅಂದರೆ ನಾವು 2.25 ಇಂಚಿನ ತೊಗೋಬೋದು. 2.25 ಇಂಚು ಡೌನ್ ತೊಗೋಬೋದು. 6 ಇಂಚು ಸ್ಲೀವ್ ಇತ್ತು ಅಂದರೆ ನಾವು ಇದಕ್ಕೆ 2.5 ಇಂಚುವರೆಗೂ ನಾವು ಡೌನಿಂಗ್ನ ತೊಗೋಬೋದು. ನೋಡಿ ಫ್ರೆಂಡ್ಸ್, ಡೌನಿಂಗ್ ಅನ್ನೋದು ನಮಗೆ ಹಾರ್ಮೋನ್ ಲೂಸಿಂಗ್ ಆಗಬಾರ್ದು ಅಂದರೆ ಡೌನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ನೀವು ಡೌನಿಂಗ್ ಈಗ ಸುಮ್ಮನೆ ಶೋಲ್ಡರಲ್ಲಿ ಪ್ರಾಬ್ಲಮ್ ಇದೆ ಅಂತ ಮಾತ್ರ ಹೇಳ್ತೀರಾ. ಶೋಲ್ಡರ್ ಪ್ರಾಬ್ಲಮ್ ಒಂದು ಕಡೆ ಆದರೆ ಈ ಸ್ಲೀವ್ ಡೌನಿಂಗು ಆ ಶೋಲ್ಡರಿಗೆ ತಕ್ಕಂಗೆ ಸ್ಲೀವ್ ಡೌನಿಂಗ್ ಇಲ್ಲ ಅಂದರೂ ಕೂಡ ನಿಮಗೆ ಹಾರ್ಮೋನ್ ಲೂಸಿಂಗು ಅಥವಾ ಶೋಲ್ಡರ್ ಡ್ರಾಪ್ ಎರಡೂ ಕೂಡ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ಅದನ್ನು ಕೂಡ ನೀವು ನಾನೇನು ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನೋ ಅದನ್ನು ಕೂಡ ಅದ್ರ ಜೊತೆಗೆ ಇದನ್ನು ನೀವು ಸೇರಿಸಿ ಕಟ್ ಮಾಡಿದಾಗ ನಿಮಗೆ ಕರೆಕ್ಟಾಗಿ ಒಂದು ಬ್ಲೌಸು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೂ ನಮಗೆ 6 ಇಂಚ್ವರೆಗೂ ಹಾಫ್ ಸ್ಲೀವ್ ಲೆಕ್ಕಕ್ಕೆ ಆಯಿತು. 7ರಿಂದ 12 ಇಂಚ್ವರೆಗೂ ನಾವು ಮೊಣಕೈ ಸ್ಲೀವ್ ಅಂತ ತೊಗೊತೀವಿ. ಅಂದರೆ ಮೊಣಕೈವರೆಗೂ ನಮಗೆ ಎಲ್ಬೋ ಸ್ಲೀವ್ವರೆಗೂ ಮೊಣಕೈಗೆ 7ರಿಂದ 12 ಇಂಚ್ ಸೈಜ್ವರೆಗೂ ನಾವು ಇದನ್ನು ತಗೋಬೋದು. ಈಗ ಆಲ್ಮೋಸ್ಟ್ ಆಲು ನಿಮಗೆ ಜಾಸ್ತಿ ಜಾಸ್ತಿ ಕಟಿಂಗ್ ಮಾಡೋದು ಅಂದರೆ ಇದು ಎಲ್ಲಿಂದ 4ರಿಂದ 12ವರೆಗೂ ತುಂಬ ಜಾಸ್ತಿ ಬ್ಲೌಸ್ಗೆ ಕಟಿಂಗ್ ಮಾಡ್ತಿರ್ತೀರ. ಆದಷ್ಟು ಇದನ್ನೆಲ್ಲ ನೀಟಾಗಿ ನೀವು ಅಬ್ಸರ್ವ್ ಮಾಡ್ಕೊಂಡು ನೋಡಿ. ಒಂದು 4 ದಿನ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಇವತ್ತಾದರೂ ಸ್ವಲ್ಪ ವಾಯ್ಸ್ ಇದೆ ನಂದು. 4 ದಿನದಿಂದ ಫುಲ್ ವಾಯ್ಸೇ ಇದ್ದಿದ್ದಿಲ್ಲ. ಸೊ ಹಾಗಾಗಿ ನನಗೆ ಒಂದು ವಾರ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾರೋ ಜನ ಕೇಳ್ತಾ ಇದ್ರೆ ಯಾಕೆ ವಿಡಿಯೋನೇ ಹಾಕ್ತಾಯಿಲ್ಲ, ವಿಡಿಯೋನೇ ಹಾಕ್ತಾಯಿಲ್ಲ ಅಂತ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಹುಷಾರು ಆಗಿರೋದ್ರಿಂದ ಹಾಕ್ತಾಯಿದ್ದೀನಿ. ನೋಡಿ, 7 ಇಂಚು, 7 ಇಂಚಿಗೆ ನಾವು ಎಷ್ಟನ್ನ ಡೌನ್ನ ತಗೋಬೋದು? 7 ಇಂಚಿಗೆ ನಾವು 2.75 ಇಂಚು ಡೌನ್ನ ತಗೋಬೋದು. 7 ಇಂಚಿಗೆ 2.75 ಇಂಚು ಡೌನ್ನ ತಗೋಬೋದು. ನಂತರ 8 ಇಂಚು ಬಂತು ಅಂದರೆ ನಾವು 3 ಇಂಚಿನ ಡೌನಿಂಗ್ನ ತಗೋಬೋದು. 3 ಇಂಚು ತಗೋಬೋದು. ಎಷ್ಟು? 8 ಇಂಚಿಗೆ. 9 ಇಂಚು ತೋಳಿನ ಉದ್ದ ಬಂದಾಗ ನಾವೇನು ಮಾಡಬೇಕಾಗತ್ತೆ? 3.25 ಇಂಚಿನ ತಗೋಬೇಕಾಗತ್ತೆ ಡೌನ್. ನಂತರ 10 ಇಂಚು, 9 ಇಂಚಿಗೆ ನಾವು 3.25 ತಗೊಂಡಿದ್ದೀವಿ. 10 ಇಂಚಿಗೆ ಬಂದು ನಾವು 3.5 ಇಂಚಿನ ತಗೋಬೋದು. 3.5 ಇಂಚು ಡೌನಿಂಗ್ನ ತಗೋಬೋದು. ನಂತರ 11 ಇಂಚು, 11 ಇಂಚಿಗೆ ನಾವು ಎಷ್ಟು ಡೌನಿಂಗ್ ತಗೋಬೋದು ಅಂತ ನೋಡೋದಾದರೆ 3.75 ಇಂಚು ನಮಗೆ ಡೌನಿಂಗ್ನ ತಗೋಬೋದು ನಾವು.
11 ಇಂಚು ಸ್ಲೀವ್ ಇತ್ತು ಅಂದರೆ 3.75 ಇಂಚಿನ ತಗೋಬಹುದು. ಹಾಗೆ ಅದೇ ರೀತಿ 12 ಇಂಚ್ ಇದ್ದರೂ ಕೂಡ ನಾವು 3.75 ಇಂಚನ್ನೇ ತಗೋಬಹುದು. ಇದರಲ್ಲಿ 11 12ರಲ್ಲಿ ಏನಂತ ಭಾಳ ದೊಡ್ಡ ವ್ಯತ್ಯಾಸ ಏನು ಅನಿಸಲ್ಲ. ಹಾಗಾಗಿ 11 12ಕ್ಕೆ ನಾವು 3.75 ಇಂಚು ಡೌನಿಂಗ್ನ ತಗೋಬಹುದು. ಇದು ಹಾಫ್ ಸ್ಲೀವ್ ಆಯಿತು, ಇದು ಎಲ್ಬೋ ಸ್ಲೀವ್ ಆಯಿತು, ಇದು ಫುಲ್ ಸ್ಲೀವ್. ಫುಲ್ ಸ್ಲೀವ್ ಅಂದರೆ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ನೋಡಿರ್ತೀರಲ್ಲ, ಮೊಣಕೈ ಕೆಳಗೆ ಈ ನಾವು ಬಳೆ ಮೇಲೆ ಏರಿಸಿದಾಗ ಎಲ್ಲಿಗಿರುತ್ತೋ ಆ ಸೈಜ್ಗೆ ನಾವು ಯಾವ ರೀತಿ ಡೌನಿಂಗ್ನ ತಗೋಬೇಕು ಅಂತ ನೋಡೋಣ. ಈಗ 13 ಇಂಚು ತೋಳಿನ ಉದ್ದ ಬಂದಾಗ ನಾವು 4 ಇಂಚು ಡೌನಿಂಗ್ನ ತಗೋಬಹುದು. 13 ಇಂಚು ಇದೆಲ್ಲ ನೋಡಿ ನಿಮಗೆ ಸ್ಕೂಲ್ ಯೂನಿಫಾರ್ಮು ಏನು ಸ್ಟಿಚ್ ಮಾಡ್ತೀರಾ ಅದಕ್ಕೆ ಯೂಸ್ ಆಗ್ತದೆ. 13 ರಿಂದ 18ವರೆಗೂ ನಿಮಗೆ ಸ್ಕೂಲ್ ಯೂನಿಫಾರಮ್ಗಳಿಗೆ ಯೂಸ್ ಆಗುತ್ತೆ. ಇದು 14 ಇಂಚು, 14 ಇಂಚಿಗೂ ಕೂಡ ನಾನು ಸೇಮ್ ಡೌನ್ನ ತೊಗೊತೀನಿ. ಎಷ್ಟು? 4 ಇಂಚನ್ನ ತೊಗೊತೀನಿ. 14 ಇಂಚು ಡೌನ್ ಬಂದರೂ ಕೂಡ ನಾನು 4 ಇಂಚು ಡೌನಿಂಗ್ನ ತೊಗೊತಾ ಇದ್ದೀನಿ. ಆನಂತರ 15 ಇಂಚು, 15 ಇಂಚಿಗೆ ಬಂದಾಗ ನಾವೇನು ಮಾಡಬೇಕಾಗತ್ತೆ, 4.25 ಇಂಚು ಡೌನಿಂಗ್ನ ತೊಗೋಬೋದು. ನಂತರ 16 ಇಂಚು ಬಂದಾಗೂ ಕೂಡ ನಾವು 4.25 ಇಂಚು ಡೌನಿಂಗ್ನ ತೊಗೋಬೋದು. ಹಾಗೆಯೇ 17 ಇಂಚು ಬಂದಾಗ ನಾವು 4.5 ಇಂಚು ಡೌನಿಂಗ್ನ ತೊಗೋಬಹುದು. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. 18 ಇಂಚು ಬಂದಾಗೂ ಕೂಡ ನಾವು 4.5 ಇಂಚು ಡೌನಿಂಗ್ನ ತಗೋಬೋದು. ಇದರಲ್ಲಿ ತೋಳಿನ ಉದ್ದದಲ್ಲಿ ನಾವು 4 ಥರ ವಿವರಣೆ ಕೊಡ್ತೀವಿ. ಹಾಫ್ ಸ್ಲೀವ್, ಇದು ಮೊಣಕೈವರೆಗೂ ಇರುವಂಥದ್ದು, ಇದು ಫುಲ್ ಇರುವಂಥದ್ದು, ಇದು ಏನಿದೆ 19 ರಿಂದ 22 ಅಥವಾ 25ವರೆಗೂ ನಮಗೆ ಏನಾಗುತ್ತೆ, ಇದು ಫುಲ್ಲು ಮುಂಗೈವರೆಗೂ ಅಂತಾರೆ ನೋಡಿ, ಇಲ್ಲಿವರೆಗೂ ಬರುತ್ತೆ ಅದು. ಈ ಥರ ಇರುತ್ತೆ. ಇಲ್ಲಿವರೆಗೂ ಬರೋದಕ್ಕೂ ಕಡಿಮೆ ಆದಷ್ಟು, ಇದು ಬರೋದು ಕಡಿಮೆ ಆದ್ರೂ ಈಗ ಗೌನು, ಲೆಹಂಗಾ, ಫ್ರಾಕ್ ಎಲ್ಲ ಸ್ಟಿಚ್ ಮಾಡ್ತಿರ್ತೀರಲ್ಲ, ಆ ಥರದಕ್ಕೆಲ್ಲ ಇದು ಖಂಡಿತ ಯೂಸ್ ಆಗತ್ತೆ. ಇದನ್ನು ಕೂಡ ನೀವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ನೋಡಿ, 19 ಇಂಚ್ ಬಂದಾಗ ನಾನು ಇಲ್ಲಿ ಎಷ್ಟು ತೊಗೊತಾ ಇದ್ದೀನಿ ಅಲ್ಲ, 4.75, ಸಾರಿ ನೋಡ್ಕೊಳ್ಳಿ, 4.75 ಇಂಚು ಡೌನಿಂಗ್ನ ತೊಗೊತಾ ಇದ್ದೀನಿ. ಎಷ್ಟು ಬಂದಾಗ ಇದು 19 ಇಂಚು ತೋಳಿನ ಉದ್ದ ಬಂದಾಗ 4.75 ಇಂಚು ಡೌನ್ನ ತಗೋಬೋದು. ಎಲ್ಲಿವರೆಗೂ ಅಂದರೆ ಇಲ್ಲಿವರೆಗೂ ಸ್ಲೀವ್ ಬರುತ್ತಲ್ಲ, ಆ ಸ್ಲೀವಿಗೆ ತಗೋಬೋದು ನೀವು. ನಂತರ 20 ಬಂತು ಅಂದರೆ ನೀವು 5 ಇಂಚನ್ನ ತಗೋಬೋದು, 5 ಇಂಚ್ವರೆಗೂ. ಇದಕ್ಕಿಂತ ಮೇಲೆ ಡೌನಿಂಗ್ ಏನೋ ಅವಶ್ಯಕತೆ ಇರೋದಿಲ್ಲ. ಲಾಸ್ಟ್ ನೀವು 20 ರಿಂದ 25ವರೆಗೂ ಕೂಡ ನೀವು 5 ಇಂಚಿನೇ ಡೌನಿಂಗ್ನ ತಗೋಬಹುದು. ಇದರಲ್ಲಿ ಏನು, ಯಾಕೆಂದರೆ ಇದು ಸ್ಲೀವ್ ಲೆಂತ್ ಮಾತ್ರ ಇರುತ್ತೆ, ಇಲ್ಲಿವರೆಗೂ ಲೆಂತ್ ಮಾತ್ರ ಇರುತ್ತೆ. ಹಾರ್ಮೋಲ್ ಹತ್ರ ಎಲ್ಲ ಸೇಮ್ ಆಗಿರೋದ್ರಿಂದ ನಮಗೆ ಈಗ ಇದರಲ್ಲಿ ಏನಾದರೂ ಸ್ವಲ್ಪ ನೀವೇನಾದರೂ ಇನ್ನೂ ಜಾಸ್ತಿ ಅಥವಾ ಇದು 20ರಿಂದ 22 ಸೈಜಿಗೆ ನೀವೇನಾದರೂ 3 ಇಂಚು ತೊಗೊಂಡ್ರಿ ಅಂದರೆ ಅದು ನೀಟಾಗಿ ಸ್ಲೀವ್ ಕೂಡಲ್ಲ. ಇದು ಏನಿದೆ 19ರಿಂದ 25ವರೆಗೂ ನಿಮಗೆ ಲೆಹೆಂಗಾ, ಗೌನು, ಫ್ರಾಕ್ ಏನು ಸ್ಟಿಚ್ ಮಾಡ್ತೀರಾ ಇದಕ್ಕೆಲ್ಲ ನೀವು ಈ ರೀತಿಯಾಗಿ ಸ್ಲೀವ್ನ ಕಂಪಲ್ಸರಿಯಾಗಿ ನಾವು ಇಷ್ಟೇ ಸ್ಲೀವ್ನ ಒಬ್ಬೊಬ್ಬರು ಎಲ್ಲ ಥರದ್ದನ್ನು ಇಳಿಸ್ತಾರೆ, ಆದರೆ ಈ ಥರದ್ದು ಜಾಸ್ತಿ ಯೂಸ್ ಆಗುತ್ತೆ. ಹಾಗಾಗಿ ಅದಕ್ಕೆ ನೀವು 5 ಇಂಚ್ವರೆಗೂ ನೀವು ತಗೋಬಹುದು. ಇದರಲ್ಲಿ ಏನೇ ಡೌಟ್ಸ್ ಇತ್ತು ಅಂದರೂ ಫ್ರೆಂಡ್ಸ್ ನನಗೆ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಲೈಕ್ ಮಾಡ್ತೀರಾ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಟೈಲರಿಂಗ್ ಹೊಸ್ದಾಗಿ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ನಮ್ಮ ವಿಡಿಯೋಗಳನ್ನು ಆದಷ್ಟು ಫ್ರೆಂಡ್ಸ್ ನೀವು ಖಂಡಿತ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.